ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಎಂಟನೇ ತರಗತಿ ಮೊದಲ ಸಂಕಲನಾತ್ಮಕ ಪರೀಕ್ಷೆ ಅಂದರೆ ಎಸ್ ಎ ಒನ್ ದೈಹಿಕ ಶಿಕ್ಷಣದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಿದ್ದಾವೆ. ಆಲ್ರೆಡಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಎಂಟನೇ ತರಗತಿಗೆ ಎಲ್ಲ ಹಾಕಿರ್ತಕ್ಕಂಥ ಎಸ್ ಎ ಒನ್ನ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳ ಲಿಂಕನ್ನು ಕೊಡ್ತೀನಿ. ಅದನ್ನು ಸಹಿತ ತಾವೆಲ್ಲರೂ ಕೂಡ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತೀನಿ. ಸೊ ನೋಡುವ ಏನೆಲ್ಲ ಇಂಪಾರ್ಟೆಂಟ್ ಕವರ್ ಮಾಡಿದ್ದಾರೆ ಅಂತ. ಸೊ ಫಸ್ಟ್ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದರು. ದೈಹಿಕ ಶಿಕ್ಷಣವು ಪ್ರಾಥಮಿಕ ಶಾಲಾ ಮಟ್ಟನದಿ ಮಟ್ಟದಿಂದ ಶಿಕ್ಷಣದ ಎಲ್ಲ ಹಂತಗಳಲ್ಲಿ ಸಮಗ್ರ ಡ್ಯಾಶ್ ಶಿಕ್ಷಣದ ಅಂಗವಾಗಿದೆ ಅಂತ ಕೇಳಿದರೆ ಅವಿಭಾಜ್ಯ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ರಾಷ್ಟ್ರಗೀತೆಯು ಡ್ಯಾಶ್ ಪ್ಯಾರಾಗಳನ್ನು ಹೊಂದಿದೆ ಅಂತ ಕೇಳಿದರು, ಅದು ಐದು ಪ್ಯಾರಾಗಳನ್ನು ಹೊಂದಿದೆ. ಇನ್ನು ಪ್ರಶ್ನೆ ಮೂರು, ಹಾಕಿ ಸ್ಟಿಕ್ನ ಗರಿಷ್ಠ ತೂಕ ಎಷ್ಟು ಗ್ರಾಮ್ ಅಂತ ಕೇಳಿದರೆ ಏಳ್ನೂರ ಮೂವತ್ತೇಳು ಗ್ರಾಮ್ ಅಂತ ಬರೀರಿ. ಇನ್ನು ಅರ್ಧ ಮ್ಯಾರಥಾನ್ ಓಟದ ಎತ್ತರ ಡ್ಯಾಶ್ ಆಗಿರ್ತದೆ ಅಂತ ಕೇಳಿದರು. ಸೊ ಅದೆಷ್ಟಾಗಿರ್ತದಪ್ಪ ಅಂತಂದ್ರೆ ಇಪ್ಪತ್ತೊಂದು ಪಾಯಿಂಟ್ ಸೊನ್ನೆ ಒಂಬತ್ತು ಎಂಟು ಕಿಲೋಮೀಟರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಹೊಂದಿಸಿ ಬರಿಬೇಕಾಗಿತ್ತು, ಆಲ್ರೆಡಿ ಅದರಲ್ಲಿ ಬರೆದಿದ್ದಾರೆ. ಸೊ ಫಸ್ಟ್ ಏನಪ್ಪ ಅಂದರೆ ಮಿಂಟೋನೇಟ್ ಅಂತ ಇದೆಯಲ್ಲ, ಇದು ವಾಲಿಬಾಲ್ ಆಟದ ಮೊದಲ ಹೆಸರು ಅನ್ನೋದು ಗೊತ್ತಿರಲಿ, ಓಕೆನಾ? ಇದು ಐದನೇ ಉತ್ತರ. ಇನ್ನು ಹಾಕಿ ಪಂದ್ಯಾಟದ ಸಮಯ ಎಷ್ಟಿರ್ತದ? ಹದಿನೈದು ನಿಮಿಷಗಳ ನಾಲ್ಕು ಭಾಗ ಇರ್ತದ, ಇದು ಆರನೇ ಉತ್ತರ. ಇನ್ನು ಮಧ್ಯಮ ದೂರದ ಓಟ ಎಷ್ಟಿರ್ತದ? ಸಾವಿರದ ಐನೂರು ಮೀಟರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ರಾಷ್ಟ್ರಗೀತೆ ಅನ್ನೋದು ಅದು ಬಂಗಾಳಿ ಭಾಷೆಯಲ್ಲಿರೋದು ಅನ್ನೋದು ಸರಿಯಾದ ಉತ್ತರ ಬರಬೇಕು. ಈ ಥರನಾಗಿರ್ತಕ್ಕಂಥ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು ಇತ್ತು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ನಾಲ್ಕು ಪ್ರಶ್ನೆಗಳಿದಾವೆ. ಸೊ ಪ್ರತಿ ಉತ್ತರಕ್ಕೆ ಒಂದು ಅಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಪ್ರಶ್ನೆ ಒಂಬತ್ತು, ಕ್ರೀಡಾ ಮನೋಭಾವನೆ ಎಂದರೇನು ಅಂತ ಕೇಳಿದಾರೆ. ಆಟೋಟಗಳಲ್ಲಿ ಸೋಲು ಮತ್ತು ಗೆಲುವನ್ನು ಸಮದೃಷ್ಟಿಯಿಂದ ಕಾಣೋದಕ್ಕೇನೆ ಕ್ರೀಡಾ ಮನೋಭಾವನೆ ಅಂತ ಕರೆಯೋದು. ಪ್ರಶ್ನೆ ಹತ್ತು, ರಾಷ್ಟ್ರಗೀತೆಯನ್ನು ಎಷ್ಟು ಸಮಯದಲ್ಲಿ ಹಾಡಿ ಮುಗಿಸಬೇಕು ಅಂತ ಕೇಳಿದರು. ಸೊ ರಾಷ್ಟ್ರಗೀತೆಯನ್ನು ಏನು ಮಾಡಬೇಕಪ್ಪ ಅಂದ್ರೆ ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡ್ಗಳಲ್ಲಿ ಹಾಡಿ ಮುಗಿಸಬೇಕು ಅನ್ನೋದು ರಾಷ್ಟ್ರಗೀತೆಯ ಒಂದು ಎಸ್ ಶಿಷ್ಟಾಚಾರ. ಇನ್ನು ಹಾಕಿ ಆಟದ ಪ್ರತಿ ತಂಡದಲ್ಲಿರುವ ಆಟಗಾರರ ಸಂಖ್ಯೆ ಕೇಳಿದ್ದಾರೆ. ಸೊ ಹನ್ನೊಂದು ಪ್ಲಸ್ ಐದು ಅಂದರೆ ಹದಿನಾರು ಅನ್ನೋದು ಸರಿಯಾದ ಉತ್ತರ. ಇನ್ನು ದೂರದ ಓಟದ ಸ್ಪರ್ಧೆಗಳಾವುವು ಅಂತ ಕೇಳಿದ್ದಾರೆ. ಸೊ ಗೊತ್ತಿರಲಿ, ಐದು ಸಾವಿರ ಮೀಟರ್, ಹತ್ತು ಸಾವಿರ ಮೀಟರ್, ಗುಡ್ಡಗಾಡು ಓಟ, ಅರ್ಧ ಮ್ಯಾರಥಾನ್ ಸ್ಪರ್ಧೆಗಳು ಅನ್ನೋದು ರೈಟ್ ಆನ್ಸರ್. ಇನ್ನು ಟೂ ಮಾರ್ಕ್ಸ್ನ ನಾಲ್ಕು ಕ್ವಶನ್ಸ್ ಇದ್ದಾವೆ, ಒಟ್ಟಾರೆ ಎಂಟು ಅಂಕಗಳಿದ್ದಾವೆ. ಪ್ರಶ್ನೆ ಹದಿಮೂರು, ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಅವುಗಳ ಸಂಕೇತಗಳ ಅರ್ಥಗಳನ್ನು ಬರೀರಿ ಅಂತ ಕೇಳಿದರು. ಸೊ ರಾಷ್ಟ್ರಧ್ವಜದಲ್ಲಿ ಕೇಸರಿ ಬಣ್ಣ, ಬಿಳಿ ಬಣ್ಣ, ಹಸಿರು ಬಣ್ಣ ಇದೆ. ಸೊ ಕೇಸರಿ ಬಣ್ಣ ನಮಗೆ ತ್ಯಾಗ, ಶೌರ್ಯ, ಎಸ್ ಧೈರ್ಯ, ಭಕ್ತಿ, ಅಭಿಮಾನದ ಸಂಕೇತವನ್ನು ಸೂಚಿಸ್ತದೆ. ಇನ್ನು ಬಿಳಿ ಬಣ್ಣ ನಮಗೆ ಏನು ಮಾಡ್ತದಪ್ಪ ಅಂದ್ರೆ ಸತ್ಯ, ಶಾಂತಿ, ಪರಿಶುದ್ಧತೆಯ ಸಂಕೇತವನ್ನು ಕೊಡ್ತದೆ. ಇನ್ನು ಹಸಿರು ಅನ್ನೋದು ಸಮೃದ್ಧಿ, ಪ್ರಾಮಾಣಿಕತೆ ಮತ್ತು ಚೈತನ್ಯದ ಸಂಕೇತವನ್ನು ಕೊಡ್ತದೆ ಅನ್ನೋದು ಗೊತ್ತಿರಲಿ. ಇನ್ನು ಹಾಕಿ ಆಟದಲ್ಲಿ ಆಟಗಾರರಿಗೆ ಅವಶ್ಯವಿರುವ ಸಾಮಾನ್ಯ ಸಲಕರಣೆಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದರು. ಅಲ್ಲಿ ಮಾತ್ ಗಾರ್ಡ್ ಇರ್ತದೆ, ಶೀನ್ ಗಾರ್ಡ್ ಇರ್ತದೆ, ಮುಖವಾಡ, ಕೈ ಕವಚ, ಹಾಕಿ ಸ್ಟಿಕ್ ಅನ್ನೋದು ಬರಿಬೇಕು. ಇನ್ನು ದೂರದ ಓಟದ ಸ್ಪರ್ಧೆಗಳಲ್ಲಿ ಸುತ್ತು ಎಣಿಕೆಗಾರರ ಕರ್ತವ್ಯಗಳನ್ನು ಬರೀರಿ ಅಂತ ಕೇಳಿದರು.
ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ತಮಗೆ ಒದಗಿಸಿದ ಸುತ್ತು ಎಣಿಕೆ ಹಾಳೆಗಳಲ್ಲಿ ತಮಗೆ ನಿಯೋಜಿಸಿದ ಸ್ಪರ್ಧಿಗಳು ಪೂರ್ಣಗೊಳಿಸಿದ ಸುತ್ತುಗಳನ್ನು ದಾಖಲು ಮಾಡ್ತಾ ಹೋಗ್ತಾರೆ. ಆ ಒಬ್ಬ ಸುತ್ತು ಎಣಿಕೆಗಾರನಿಗೆ ಕನಿಷ್ಠ ಎರಡು ಮತ್ತು ಗರಿಷ್ಠ ನಾಲ್ಕು ಸ್ಪರ್ಧಿಗಳನ್ನು ಕೊಡ್ತಾರೆ ಅನ್ನೋದು ಬರೆದ್ರೆ ಸಾಕು. ಇನ್ನು ವಾಲಿಬಾಲ್ ಆಟದಲ್ಲಿನ ರೊಟೇಷನ್ ವಿಧಾನವನ್ನು ವಿವರಿಸಿರಿ ಅಂತ ಕೇಳಿದರೆ, ಸೊ ಒಂದು ತಂಡ ಸರ್ವಿಸ್ ಪಡೆದುಕೊಂಡರೆ ಅದರ ಆಟಗಾರರು ಪ್ರದಕ್ಷಿಣೆ ದಿಕ್ಕಿನಲ್ಲಿ ಒಂದು ಸ್ಥಾನ ಮುಂದಕ್ಕೆ ಸಾಕ್ತಾರೆ. ಇಲ್ಲಿ ಎರಡನೇ ಆಟಗಾರ ಒಂದನೇ ಕ್ಷೇತ್ರಕ್ಕೆ, ಎರಡನೇ ಆಟಗಾರ ಆರನೇ ಕ್ಷೇತ್ರಕ್ಕೆ, ಆರನೇ ಆಟಗಾರ ಐದನೇ ಕ್ಷೇತ್ರಕ್ಕೆ, ಇನ್ನು ಐದನೇ ಆಟಗಾರ ನಾಲ್ಕನೇ ಕ್ಷೇತ್ರ, ನಾಲ್ಕನೇ ಆಟಗಾರ ಮೂರನೇ ಕ್ಷೇತ್ರ, ಮೂರನೇ ಆಟಗಾರ ಎರಡನೇ ಕ್ಷೇತ್ರದಲ್ಲಿ ಬದಲಾಗ್ತಾನೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ನಾಲ್ಕು ಅಂಕದ ಮೂರು ಅಂಕದ ಎರಡು ಪ್ರಶ್ನೆ ಕೊಟ್ಟಿದ್ದಾರೆ ಅವರು. ದೈಹಿಕ ಶಿಕ್ಷಣದಿಂದಾಗುವ ಯಾವುದಾದರೂ ಆರು ಪ್ರಯೋಜನಗಳನ್ನು ಕೇಳಿದರು. ಇದು ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸ್ತದೆ, ಎಸ್, ದೀರ್ಘಕಾಲಿಕ ರೋಗ ಆರೋಗ್ಯ ಸೌಲಭ್ಯಗಳನ್ನು ಕೊಡ್ತದೆ, ಮಾನಸಿಕ ಅಭಿವೃದ್ಧಿಗೆ ಸಹಕಾರಿ, ಬೌದ್ಧಿಕ ಬೆಳವಣಿಗೆಗೆ ಪೂರಕ, ಕ್ರೀಡಾ ಮನೋಭಾವನೆ ಬೆಳೆಸ್ತದೆ ಮತ್ತು ಸುಪ್ತ ಪ್ರತಿಭೆಯ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಹಾಕಿ ಆಟದ ಸಂದರ್ಭದಲ್ಲಿ ಬಳಸಲಾಗುವ ಕಾರ್ಡ್ಗಳು ಯಾವುವು ಅಂತ ಕೇಳಿದರು. ಇಲ್ಲಿ ಹಸಿರು ಕಾರ್ಡ್ ಅನ್ನೋದು ಆಟಗಾರರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಳಸ್ತಾರೆ. ಹಳದಿ ಕಾರ್ಡ್ ಆಟಗಾರರಿಗೆ ಐದು ನಿಮಿಷ ತಾತ್ಕಾಲಿಕವಾಗಿ ಅಂಕಣದಿಂದ ಹೊರಗೆ ಹಾಕ್ತಾರೆ. ಇನ್ನು ಕೆಂಪು ಕಾರ್ಡ್ ಅನ್ನೋದು ಆಟಗಾರರನ್ನು ಬದಲಾವಣೆ ರಹಿತ ಪಂದ್ಯಾಟದಿಂದ ಉಚ್ಚಾಟನೆಯನ್ನು ಮಾಡ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ವಾಲಿಬಾಲ್ ಆಟದ ಅಂಕಣ ಮತ್ತು ಅದರ ಗೆರೆಗಳನ್ನು ಬರಲಿಕ್ಕೆ ಇಲ್ಲಿ ಲಾಸ್ಟ್ ಕ್ವಶನ್ ಕೇಳಿದ್ದಾರೆ. ಇದು ವಾಲಿಬಾಲ್ ಆಟದ ಅಂಕಣ, ಇದು ಫ್ರೀ ಝೋನ್ ಇರ್ತದೆ, ಈ ಕಡೆನೂ ಫ್ರೀ ಝೋನ್, ಇದು ಫ್ರೀ ಝೋನ್, ಇದು ಎಸ್, ಇದು ಅಟ್ಯಾಕ್ ಲೈನ್ ಇರ್ತದೆ, ಸೆಂಟರ್ ಲೈನ್ ಇರ್ತದೆ, ಈ ಕಡೆ ನೆಟ್ ಅಂತಕ್ಕದ್ದನ್ನು ಬರ್ದಿದ್ದಾರೆ, ಇದು ಎಂಡ್ ಲೈನ್ ಇದೆ. ಸೊ ಇಷ್ಟು ನೀವೇನು ಮಾಡ್ಬೋದಾಗಿತ್ತಪ್ಪ ಅಂದರೆ ದೈಹಿಕ ಶಿಕ್ಷಣದಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು. ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.